ಮಹಾಲಕ್ಷ್ಮಿಯ ಅನುಗ್ರಹ ಯಾರಿಗೆ ತಾನೇ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ತಾಯಿ ಲಕ್ಷ್ಮಿಯ ಅನುಗ್ರಹ ಆಗಲೇಬೇಕು ಎಂದು ಸಂಕಲ್ಪ ಪೂಜಾ ಪುನಸ್ಕಾರಗಳನ್ನು ಮಾಡುತ್ತಾರೆ. ಆದರೆ ಕೆಲವೊಂದು ಸಸ್ಯಗಳನ್ನು ಮನೆಯಲ್ಲಿ ನೆಡುವುದರಿಂದ ಬಡವನಾಗಿರುವ ವ್ಯಕ್ತಿ ಶ್ರೀಮಂತನಾಗುತ್ತಾನೆ. ಹಿಂದೂ ಶಾಸ್ತ್ರದಲ್ಲಿ ಪ್ರಕೃತಿಯನ್ನು ದೇವರ ಒಂದು ಸ್ವರೂಪ ಎಂದೇ ಪೂಜಿಸಲಾಗುತ್ತದೆ. ವೇದ ಪುರಾಣಗಳಲ್ಲೂ ಸಹ ಮರಗಳಿಗೆ ವಿಶೇಷವಾದಂತಹ ಸ್ಥಾನ ಮಹತ್ವವನ್ನು ನೀಡಲಾಗಿದೆ. ವಾಸ್ತುಶಾಸ್ತ್ರದ, ಜ್ಯೋತಿಷ್ಯ ಶಾಸ್ತ್ರದ ಈ ರೀತಿಯ ಸಸ್ಯಗಳನ್ನು ಉಲ್ಲೇಖಿಸಲಾಗಿದೆ. ಈ ಸಸ್ಯಗಳನ್ನು ಮನೆಯಲ್ಲಿ ನೆಡುವುದರಿಂದ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತದೆ. ಹಾಗಾದರೆ ಯಾವ ಸಸ್ಯವನ್ನು ಮನೆಯಲ್ಲಿ ನೆಡುವುದರಿಂದ ಹಣದ ಆಕರ್ಷಣೆ ಆಗುತ್ತದೆ ಮತ್ತು ಅದನ್ನು ಹೇಗೆ ನೆಡಬೇಕು, ಎಲ್ಲ ಗೊಂದಲಗಳು ನಿಮಗಾಗ್ತಾ ಇರ್ಬೋದು. ಅದಕ್ಕಾಗಿ ಸಂಪೂರ್ಣವಾಗಿ ವಿಡಿಯೋನ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಈ ಸಸ್ಯವು ಶ್ರೀಮಂತ ವ್ಯಕ್ತಿಗಳ ಗುರುತು ಎಂದರೂ ಸಹ ತಪ್ಪಾಗುವುದಿಲ್ಲ. ಈ ಸಸ್ಯದ ಹೆಸರು ತುಜಾ. ಈ ಸಸ್ಯವು ನವಿಲುಗರಿಯಂತೆ ಕಾಣುವ ಗಿಡವಾಗಿದೆ. ಈ ಸಸ್ಯದಲ್ಲಿ ಧನ ಸಂಪತ್ತು ಆಕರ್ಷಿಸುವ ಶಕ್ತಿ ಇದೆ. ಈ ಸಸ್ಯವನ್ನು ಮನೆಯಲ್ಲಿ ನೆಡುವುದರಿಂದ ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ನಿರ್ವಿಘ್ನದಿಂದ ಸಂಪೂರ್ಣವಾಗುತ್ತದೆ. ಕೆಲವೊಂದು ರಾಜ್ಯಗಳಲ್ಲಿ ಈ ಸಸ್ಯದ ಎಲೆಗಳನ್ನು ಮಕ್ಕಳು ತಮ್ಮ ಬಳಿ ಇಟ್ಟುಕೊಳ್ಳುತ್ತಾರೆ. ಏಕೆಂದರೆ ಇದರಿಂದ ಒಳ್ಳೆಯ ವಿದ್ಯೆಯು ಪ್ರಾಪ್ತಿಯಾಗುತ್ತದೆ ಎಂದು ನಂಬಿಕೆ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ಚೆನ್ನಾಗಿ ವಿದ್ಯೆಯನ್ನು ಕಲಿತು ಮುಂದೆ ಬಂದರೆ ಧನ ಸಂಪತ್ತನ್ನು ಗಳಿಸುವ ದಾರಿಯು ಬಹಳ ಬೇಗ ದೊರೆಯುತ್ತದೆ. ಈ ಸಸ್ಯವು ದೇಶದ ಹಲವಾರು ಶ್ರೀಮಂತರ ಮನೆಯ ಗಾರ್ಡನ್ನಲ್ಲಿ ಕಾಣಲು ಸಿಗುತ್ತದೆ. ಈ ಸಸ್ಯವು ಮುಖೇಶ್ ಅಂಬಾನಿ ಅವರ ಮನೆಯಲ್ಲೂ ಸಹ ಇದೆ. ಈ ತುಜಾ ಸಸ್ಯವನ್ನು ಮನೆಯ ಎಡ ಹಾಗೂ ಬಲಭಾಗಕ್ಕೆ ಎರಡು ಸಸ್ಯವನ್ನು ನೆಡಬೇಕು. ಮನೆಯ ಸುತ್ತಮುತ್ತ ಎಷ್ಟು ಹಸಿರಾಗಿರುತ್ತದೆಯೋ ಅಷ್ಟು ಬೇಗ ತಾಯಿ ಲಕ್ಷ್ಮೀದೇವಿ ಒಲಿಯುತ್ತಾಳೆ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಂಬುದು ಚೆನ್ನಾಗಿ ಲಭಿಸುತ್ತದೆ. ಆದ್ದರಿಂದ ಈ ಸಸ್ಯವನ್ನು ಯಾವುದೇ ಕಾರಣಕ್ಕೂ ಹೊರಗಡೆ ತೋರಿಸುವ ಹಾಗೆ ಇರಬಾರದು. ಕಾಂಪೌಂಡ್ ಒಳಗಡೆ ಈ ಸಸ್ಯ ಇದ್ದರೆ ತುಂಬ ಒಳಿತು. ದೇಶದ ಎಷ್ಟೋ ಜನ ಶ್ರೀಮಂತ ವ್ಯಕ್ತಿಗಳ ಮನೆಯಲ್ಲಿ ನಾವು ಇದನ್ನು ನೋಡಬಹುದಾಗಿದೆ. ಆದ್ದರಿಂದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸುವಾಗ ಈ ತುಜಾ ಸಸ್ಯವನ್ನು ಮನೆಯಲ್ಲಿ ಎಲ್ಲರಿಗೂ ಗೊತ್ತಾಗುವ ಹಾಗೆ ನೆಡಬೇಕು. ಆದರೆ ಮನೆಯ ಹೊರಗಡೆ ಇರುವ ವ್ಯಕ್ತಿಗಳಿಗೆ ಅದು ಕಾಣಿಸುವಂತಿರಬಾರದು. ಮಹಾಲಕ್ಷ್ಮೀ ದೇವಿಯು ಅನುಗ್ರಹ ನಿಮ್ಮ ಮೇಲಾಗುತ್ತೆ. ಹಾಗೂ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರ ನಿಮ್ಮ ಮನೆಯಲ್ಲಿ ಇಡುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸುವಂತಾಗುತ್ತದೆ. ಎಷ್ಟೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಅದು ಶೀಘ್ರವಾಗಿ ಬಗೆಹರಿದು ಫಲ ಕೊಡುತ್ತದೆ. ಅಂತಹ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರ ನಿಮಗೆ ಬೇಕು ಅನ್ನುವುದಾದರೆ ನಮ್ಮ ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ಹಾಗೂ ನಿಮ್ಮ ಜೀವನದ ಯಾವುದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆ ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಉಚಿತವಾಗಿ ಪರಿಹಾರ ಮಾಡುತ್ತಾರೆ ಕೀರ್ತಿ ಪ್ರಸಾದ್ ಗುರೂಜಿಯವರನ್ನು ಒಂದು ಕರೆ ಮಾಡಿ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸಿ ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.